ಹಾಯ್ ಎಲ್ಲರಿಗೂ ಶುಭೋದಯ, ಬೆಳಗಿನ ಶುಭೋದಯ. ಇಲ್ಲಿ ನೀವೇನು ತಿಳ್ಕೊಳ್ತೀರ, ಏನಿದು ಬೆಳಿಗ್ಗೆ ಬೆಳಿಗ್ಗೆ ಪಿಜ್ಜಾ ಕಟ್ ಮಾಡ್ತೀರಿ ಅಂತ? ಖಂಡಿತವಾಗಿ ಇದು ಪಿಜ್ಜಾ ಅಲ್ಲ, ಇದು ನಮ್ಮ ಹಳೆಯ ಕಾಲದ kalthappa ಅನ್ನುವ ತಿಂಡಿ. ಇದೊಂದು ಫಿಫ್ಟಿ ಜನರಿಗೆ ಗೊತ್ತು, ಫಿಫ್ಟಿ ಪರ್ಸೆಂಟ್ ಜನರಿಗೆ kalthappa ಅಂದರೆ ಏನು ಅಂತ ಗೊತ್ತು, ಇನ್ನೊಂದು ಫಿಫ್ಟಿ ಪರ್ಸೆಂಟ್ ಜನರಿಗೆ ಗೊತ್ತಿಲ್ಲ. ಹಾಗಾಗಿ ನಿಮಗೆಲ್ಲ ಇವತ್ತು ನಾನು ಕಲ್ತಪ್ಪವನ್ನು ಹೇಗೆ ಮಾಡೋದು ಅಂತ ತೋರಿಸಿಕೊಡ್ತೀನಿ. ಇದು ಸಿಹಿಯಾಗಿ ಮಾಡ್ಬೋದು, ಆಮೇಲೆ ಸಿಹಿಯಾಗಿ ಬೆಳಿಗ್ಗೆ ಎಲ್ಲ ಮಾಡೋದಿಲ್ಲ ಯಾರು, ಬೆಳಿಗ್ಗೆಲ್ಲ ಈ ಥರನೇ ವಿದೌಟ್ ಸ್ವೀಟಲ್ಲೇ ಮಾಡೋದು ನಾವು. ಬೆಳಗಿನ ಬ್ರೇಕ್ಫಾಸ್ಟಿಗೆ ಸಾಮಾನ್ಯವಾಗಿ ನಾವೆಲ್ಲ ಸ್ವೀಟ್ ಹಾಕೋದೇ ಇಲ್ಲ. ಹಾಗೆ ಸಂಜೆ ಎಲ್ಲ ಮಾಡುವಾಗಿದ್ರೆ ಇದನ್ನು ಬೆಲ್ಲ ಎಲ್ಲ ಹಾಕಿ ಮಾಡ್ಬೋದು. ಹಾಗೆ ನಿಮಗೆ ಹೇಳ್ಕೊಡ್ತೀನಿ ನಾನು ಇದನ್ನು ಹೇಗೆ ಮಾಡೋದು ಅಂತ. ಇದು ಈ ಥರ ಮಾಡಿದ ಮೇಲೆ ಈ ಥರ ನೋಡಿ ಪೀಸ್ ಪೀಸಾಗಿ ಕಟ್ ಮಾಡಬೇಕು. ಇದು ನಾನ್ ವೆಜ್ ಸಾರಿಗೆ ಅಂತೂ ಸೂಪರಾಗಿರುವ ಒಂದು ಒಳ್ಳೆಯ ತಿಂಡಿ ಅಂತ ಹೇಳ್ಬೋದು. ಹಾಗಾಗಿ ಸುಲಭ ವಿಧಾನ ಕೂಡ ಇದೆ, ನಿಮಗೆಲ್ಲ ಹೇಳಿಕೊಡ್ತೀನಿ ನಾನು ಹೇಗೆ ಮಾಡೋದು ಅಂತ. ಈ ಥರ ಪೀಸ್ ಮಾಡಿ ಈ ಥರ ಕಟ್ ಮಾಡ್ತಾ ಹೋಗಬೇಕು. ಬನ್ನಿ ಹಾಗೆ ನೋಡಿ ಬರುವ ಹೇಗೆ ಮಾಡೋದು ಅಂತ. ಬರೇ ನೋಡೋದಲ್ಲ, ಇದನ್ನು ನೋಡಿ ನೀವು ಮನೇಲಿ ಮಾಡಬೇಕು. ಹಾಗೆ ನನಗೆ ಕಮೆಂಟು ಲೈಕ್ ಎಲ್ಲ ಕೊಡಬೇಕು ನೀವು. ಹಾಗೆ ನನ್ನ ಚಾನಲ್ ಕೂಡ ನೀವು ಸ್ವಲ್ಪ ಸಪೋರ್ಟ್ ಮಾಡಿ. ನನ್ನ ಚಾನಲ್ ಹೆಸರು AiL Saritha cook and vlogs point one. ಇಲ್ಲಿ ನಾನು ಎರಡು ಗ್ಲಾಸ್ ಅಕ್ಕಿನ ನೆನೆ ಹಾಕ್ತಾಯಿದ್ದೀನಿ. ಇದು ಒಂದು ಎರಡು ಅವರ ಮೂರು ಅವರ ಇಷ್ಟು ಹೊತ್ತಿನ ಕಾಲ ನೆನೆ ಹಾಕಿದರೆ ಸಾಕಾಗುತ್ತೆ. ಈಗ ನೆನೆ ಹಾಕಿದ ಅಕ್ಕಿನ ತೊಳೆದಿಟ್ಟಿದ್ದೀವಿ, ಚೆನ್ನಾಗಿ ಮೂರು ಬಾರಿ ತೊಳೆದಿಟ್ಟಿದ್ದೀವಿ. ಇಲ್ಲಿ ತೊಳೆದಿಟ್ಟ ಅಕ್ಕಿ ಒಂದು ಕಪ್ ತೆಂಗಿನ ತುರಿ, ಹಾಗೆ ಕಾಲು ಕಪ್ಪು ಬೇಯಿಸಿರುವ ಅನ್ನ. ಇದನ್ನು ಇವಾಗ ರುಚಿಗೆ ತಕ್ಕ ಉಪ್ಪು ಮತ್ತು ನೀರು ಹಾಕಿ ಒಂದು ಚಿರೋಟಿ ರವೆ ತರಿಯಲ್ಲಿ ರುಬ್ಬಿ ತರಬೇಕು. ಇವಾಗ ರುಚಿಗೆ ತಕ್ಕ ಉಪ್ಪು ಹಾಕಿ, ಉಪ್ಪು ಇವಾಗ ಹಾಕಿದರೆ ಆಮೇಲೆ ನಾವು ಚೆನ್ನಾಗಿ ಕಲಸೋದೊಂದು ತಪ್ಪುತ್ತೆ, ಹಾಗಾಗಿ ಉಪ್ಪು ಹಾಕಿ ಆಮೇಲೆ ತೆಂಗಿನ ತುರಿ ಎಲ್ಲ ಒಟ್ಟಿಗೆ ಹಾಕಿ ರುಬ್ಬಿದರೆ ಸಾಕು. ನೋಡಿ, ತುಂಬ ತೆಳುವಾಗಿ ರುಬ್ಬೋದು ಬೇಡ, ತುಂಬ ಗಟ್ಟಿಯಾಗಿ ಕೂಡ ರುಬ್ಬೋದು ಬೇಡ, ಒಂದು ಹದವಾಗಿ ರುಬ್ಬಿದರೆ ಸಾಕು. ಈಗ ರುಬ್ಬಿದ್ದಾಯಿತು. ಇದಕ್ಕೆ ಆಮೇಲೆ ನೀರಿನ ಅಳತೆ ಮಾಡಿ ಹಾಕಿದರೆ ಆಯಿತು. ಇಷ್ಟು ದಪ್ಪ ಬೇಕಾಗಿಲ್ಲ.
ಅದೇ ರುಬ್ಬಿದ ಮಿಕ್ಸಿ ಜಾರಿಗೆ ನೀರು ಹಾಕಿ ಮತ್ತೆ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಬೇಕು. ಇವಾಗ ಇಷ್ಟು ಗಟ್ಟಿ ಬೇಕಾಗಿಲ್ಲ, ಮೊಸರಿಗಿಂತ ಒಂದು ಪಾಯಿಂಟ್ ತೆಳುವಾಗಿ ಮಾಡಬೇಕು ಇದನ್ನು. ನೋಡಿ, ತುಂಬ ಗಟ್ಟಿಯಾದರೆ ನಮ್ಮ ತಿಂಡಿ ಕೂಡ ಗಟ್ಟಿಯಾಗುತ್ತೆ. ಹಾಗಾಗಿ ನೋಡಿ ಹಾಕ್ಕೊಳ್ಳಿ. ಯಾವುದು ನೆನಪಂದರೆ ಮೊಸರಿಗಿಂತ ಒಂದು ಪಾಯಿಂಟ್ ತೆಳು, ಹಾಲಿಗಿಂತ ಗಟ್ಟಿ. ಆಗಲೇ ನಮ್ಮ ತಿಂಡಿ ಚೆನ್ನಾಗಿ ಬರುತ್ತೆ. ಇದು ಸರಿಯಾದ ಅಳತೆಯಲ್ಲಿದೆ ಇವಾಗ. ಈಗ ನಾವು ಈ ತಿಂಡಿಗೆ ಬೇಕಾಗಿರೋ ಈರುಳ್ಳಿ ಮತ್ತು ಬ್ಯಾಡಗಿ ಮೆಣಸನ್ನು ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಳ್ಬೇಕು. ಇಲ್ಲಿ ನಾನೊಂದು ಚಿಕ್ಕ ಈರುಳ್ಳಿ ತಗೊಂಡಿದ್ದೀನಿ. ಒಂದು ತಿಂಡಿಗೆ ಒಂದು ಈರುಳ್ಳಿ, ಚಿಕ್ಕ ಈರುಳ್ಳಿ. ದೊಡ್ಡ ಈರುಳ್ಳಿ ಅಂದರೆ ಅರ್ಧ ಸಾಕಾಗುತ್ತೆ. ಇಲ್ಲಿ ನನ್ನ ಬಾಣಲಿ ಚೆನ್ನಾಗಿ ಬಿಸಿ ಆದಮೇಲೆ ಕೊಬ್ಬರಿ ಎಣ್ಣೆ ಹಾಕಿದೆ. ನಿಮಗೆ ಯಾವ ಎಣ್ಣೆ ಬೇಕೋ ಆ ಎಣ್ಣೆನ ಹಾಕಿ. ಈಗ ಎಣ್ಣೆ ಕೂಡ ಚೆನ್ನಾಗಿ ಬಿಸಿ ಆಗಬೇಕು. ಆಮೇಲೆ ನಾವು ಕತ್ತರಿಸಿರುವ ಈರುಳ್ಳಿನ ಹಾಕಬೇಕು. ಈಗ ನಾನು ಈರುಳ್ಳಿ ಹಾಕ್ತಾಯಿದ್ದೀನಿ. ಎಣ್ಣೆ ಚೆನ್ನಾಗಿ ಬಿಸಿಯಾಗಿದೆ. ಈರುಳ್ಳಿನ ಈ ಥರ ಸುತ್ತಲೂ ಹರಡಬೇಕು. ಈಗ ನಾವು ಕತ್ತರಿಸಿರುವ ಬ್ಯಾಡಗಿ ಮೆಣಸು ಅಥವಾ ಗುಂಟೂರು ಯಾವುದಾದ್ರೂ ಹಾಕ್ಕೊಳ್ಳಿ. ಸುಮ್ಮನೆ ಒಂದು ರುಚಿಗೆ ಅಥವಾ ಒಂದು ಒಳ್ಳೆ ಸ್ಮೆಲ್ಗಾಗಿ ಹಾಕಿರೋದು ನೋಡಿ. ಇದನ್ನೆಲ್ಲ ನಾವು ಏನೇ ಹಾಕಿದರೆ ಇದು ರೌಂಡಾಗಿ ಬರಬೇಕಲ್ವ, ಪಿಜ್ಜಾ ಥರ ಬರಬೇಕು. ಹಾಗಾಗಿ ಇದನ್ನು ಎಲ್ಲ ಕಡೆಯೂ ಹರಡ್ಕೊಳ್ಬೇಕು ನಾವು. ಇಷ್ಟು ಬ್ರೌನ್ ಆದರೆ ಸಾಕು. ಆಮೇಲೆ ತಿಂಡಿ ಜೊತೆ ಈರುಳ್ಳಿ ಚೆನ್ನಾಗಿ ಫ್ರೈ ಆಗುತ್ತೆ. ಇಷ್ಟು ಸಾಕು ನೋಡಿ. ಈಗ ಈರುಳ್ಳಿ ಅರ್ಧ ಫ್ರೈ ಆಗಿದೆ, ಇನ್ನು ಬಾಕಿ ತಿಂಡಿ ಜೊತೆ ಫ್ರೈ ಆಗುತ್ತೆ. ನಿಮಗೆ ಚಿಕ್ಕದು ಬೇಕಂದರೆ ಚಿಕ್ಕದು ಮಾಡ್ಬೋದು, ದೊಡ್ಡದು ಬೇಕಾದರೆ ದೊಡ್ಡದು ಕೂಡ ಮಾಡ್ಬೋದು. ಹಾಗಾಗಿ ಇಲ್ಲಿ ನಾನು ಮೀಡಿಯಮ್ ಸೈಜಲ್ಲಿ ಮಾಡ್ತಾಯಿದ್ದೀನಿ. ಈಗ ಹೈ ಫ್ಲೇಮಲ್ಲಿದೆ. ಇನ್ನು ನೆಕ್ಸ್ಟ್ ಇದನ್ನು ನಾವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಮುಚ್ಚಿಡಬೇಕು. ಈಗ ಮುಚ್ಚಿಡಬೇಕು. ನಮ್ಮ ಊರ ಕಡೆಲ್ಲ ಇದು ಒಲೆಯಲ್ಲಿ ಕೆಂಡದಲ್ಲಿ ಮಾಡ್ತಾಯಿದ್ರು, ಇಲ್ಲೆಲ್ಲ ಆಗೋದಿಲ್ಲಲ್ಲ ಥರ. ಈಗ ನಾನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಒಂದು ಹತ್ತು ನಿಮಿಷ ಹಾಗೆ ಬಿಡಬೇಕು. ಈಗ ನಮ್ಮ ತಿಂಡಿ ಹೇಗಾಗಿದೆ ಅಂತ ನೋಡುವ. ಇದರ ಒಂದು ಭಾಗ ಚೆನ್ನಾಗಿ ಫ್ರೈ ಆದಮೇಲೆ ಇದನ್ನು ಮತ್ತೆ ನಾವು ಇದನ್ನು ಮಗುಚಿ ಹಾಕಬೇಕಾಗುತ್ತೆ. ನೋಡಿ, ಈ ಥರ ಪಿಜ್ಜಾ ಥರ ಇದೆಲ್ಲ ನೋಡಿದರೆ ಈ ಥರ ಇದನ್ನು ಉಲ್ಟಾಕಬೇಕು. ಹೀಗೆ ಒಂದು ಹತ್ತು ನಿಮಿಷ ಹೀಗೆ ಬೇಯಬೇಕಿದು. ಒಂದು ಕಡೆ ಚೆನ್ನಾಗಿ ಬೆಂದಿದೆ. ಮತ್ತು ನಮ್ಮ ಏನು ಮುಚ್ಚಳವನ್ನು ಮುಚ್ಚಿಡಬೇಕು. ಮತ್ತು ಮೀಡಿಯಮ್ ಫ್ಲೇಮಲ್ಲಿ ಇಡಬೇಕು. ತೆಗೆಯುವಾಗ ಮಾತ್ರ ಹೈ ಫ್ಲೇಮಲ್ಲಿ ಇಟ್ಟು ಮತ್ತೆ ಮೀಡಿಯಮ್ ಫ್ಲೇಮಲ್ಲಿ ಇಡಬೇಕು. ಈಗ ಮತ್ತೆ ಮಗುಚಿ ಹಾಕಬೇಕು ನಮ್ಮ ತಿಂಡಿನ. ನಾವು ಇದಕ್ಕೆ ಹೇಳೋದು kalthappa ತಿಂಡಿ ಅಂತ. ತೆಗೆಯುವಾಗ ಸ್ವಲ್ಪ ಕೇರ್ಫುಲ್ಲಾಗಿ ಕಟ್ಟಾಗದಾಗೆ ತಗೊಳ್ಬೇಕು. ನೋಡಿ, ಎರಡು ಕಡೆ ಕೂಡ ಬೆಂದಿದೆ. ಈಗ ನಮ್ಮ kalthappa ರೆಡಿಯಾಗಿದೆ. ನೋಡಿ, ಸೂಪರಾಗಿರುವ kalthappa ರೆಡಿಯಾಗಿದೆ. ಇದು ಹಳೆಯ ಕಾಲದಲ್ಲಿ ನಮ್ಮ ಪಿಜ್ಜಾ ಆಗಿತ್ತು. ಈಗ ನಮ್ಮ kalthappa ತಿಂಡಿ ರೆಡಿಯಾಗಿದೆ, ಬೆಳಗಿನ ಬ್ರೇಕ್ಫಾಸ್ಟ್. ಇದು ಎಲ್ಲರ ಮನೆಯಲ್ಲಿ ಹೀಗೆ ಮಾಡಿ ನೋಡಿ, ತುಂಬ ರುಚಿಕರವಾಗಿರುತ್ತೆ ಹಾಗೂ ತುಂಬ ಸುಲಭ ವಿಧಾನ. ಇದಕ್ಕೆ ಮೀನು ಸಾರು, ಚಿಕನ್ ಸಾರು, ಕಾಳು ಸಾರೆಲ್ಲ ಬಹಳ ಚೆನ್ನಾಗಿರುತ್ತೆ. ಹಾಗೆ ನನ್ನ AiL Saritha cook and ವ್ಲಾಗ್ಸಿಗೆ ನೀವೆಲ್ಲ ಸಪೋರ್ಟ್ ಮಾಡಿ, ಎಲ್ಲರೂ ನನ್ನ ಚಾನಲ್ನ ನೋಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ, ಲೈಕ್ ಕಮೆಂಟೆಲ್ಲ ಕೊಟ್ಟು ನನ್ನನ್ನು ಬೆಳೆಸಿ ಸ್ವಲ್ಪ. ಎಲ್ರಿಗೂ tata, bye, see you, take care.